ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಡಾಕ್ಟರ್ ಇಂದ್ರೇಶ್ ಎರಡನೇ ಬಾರಿಗೆ ಮರು ಆಯ್ಕೆ. ಜಿಲ್ಲಾ ಉಸ್ತುವಾರಿ ಫಣೀಶ್ ನೇತೃತ್ವದಲ್ಲಿ ಘೋಷಣೆ. ಜಿಲ್ಲೆಯಲ್ಲಿ ಪಕ್ಷ ಬಲಪಡಿಸುವ ಸಂಕಲ್ಪ. ಪಾಂಡವಪುರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ವಿವಿಧ ಕ್ಷೇತ್ರದ ಸಾಧಕರಿಗೆ ಆತ್ಮೀಯ ಅಭಿನಂದನೆ. ಮಹಿಳಾ ಸಬಲೀಕರಣ ಗಟ್ಟಿಗೊಳಿಸುವ ಆಶಯ. ಬೋರಿಕೊಪ್ಪಲು ಅಂಗನವಾಡಿಯಲ್ಲಿ ಎಲ್ಲವೂ ಅಧ್ವಾನ. ಮೇಲ್ವಿಚಾರಕಿ ನಿರ್ಲಕ್ಷ್ಯತೆಗೆ ಜನರ ಅಸಮಾಧಾನ. ಅಧಿಕಾರಿಗಳ ನಿರ್ಲಜ್ಜ ಧೋರಣೆಗೆ ಖಂಡನೆ. ಪಾಂಡವಪುರ ಉಪವಿಭಾಗಾಧಿಕಾರಿ ವಿರುದ್ಧ ಆಕ್ರೋಶ. ವಕೀಲ ಅಮಿತ್ ಅವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿದ್ದಕ್ಕೆ ಆಕ್ಷೇಪ. ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಪದೋನ್ನತಿ ಹೊಂದಿದ ಪೊಲೀಸ್ ಅಧಿಕಾರಿಗಳಿಗೆ ಆತ್ಮೀಯ ಬೀಳ್ಕೊಡುಗೆ. ಪೊಲೀಸ್ ಇಲಾಖೆ ಸೇವೆ ಬಗ್ಗೆ ಗಣ್ಯರ ಮೆಚ್ಚುಗೆ. ಭಾರತಿ ನಗರದಲ್ಲಿ ಕಾರ್ಯಕ್ರಮ ಆಯೋಜನೆ. ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಮುಂದಿನ ಮೂರು ವರ್ಷಕ್ಕೆ ಮತ್ತೊಮ್ಮೆ ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಅವರು ಮರು ಆಯ್ಕೆಯಾಗಿದ್ದಾರೆ. ಬಿಜೆಪಿ ಜಿಲ್ಲಾ ಉಸ್ತುವಾರಿ ಫಣೀಶ್ ನೇತೃತ್ವದಲ್ಲಿ ವೀಕ್ಷಕರ ತಂಡ ಮಂಡ್ಯಕ್ಕೆ ಆಗಮಿಸಿ ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನು ಘೋಷಣೆ ಮಾಡಿತು.
ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರನ್ನಾಗಿ ಎರಡನೇ ಬಾರಿಗೆ ಮುಂದಿನ ಮೂರು ವರ್ಷಕ್ಕೆ ಮತ್ತೊಮ್ಮೆ ಡಾಕ್ಟರ್ ಎನ್ ಇಂದ್ರೇಶ್ ಮರು ಆಯ್ಕೆಯಾಗಿದ್ದಾರೆ. ನಗರದ ಬಿಜೆಪಿ ಕಚೇರಿಯ ಸಭಾಂಗಣದಲ್ಲಿ ಮಂಡ್ಯ ಉಸ್ತುವಾರಿ ಫಣೀಶ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಾಯಿತು. ಈ ಹಿಂದೆ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಅವಧಿಯಲ್ಲಿ ಕೆಜೆ ವಿಜಯಕುಮಾರ್ ಜಿಲ್ಲಾಧ್ಯಕ್ಷರಾಗಿದ್ದರು. ನಂತರ ನಡೆದ ರಾಜಕೀಯ ಬೆಳವಣಿಗೆಯಲ್ಲಿ ಸಿಪಿ ಉಮೇಶ್ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿದ್ದರು. ಅದಾದ ಬಳಿಕ ರಾಜ್ಯಾಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿಯೂ ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಕಳೆದ ಹನ್ನೊಂದು ತಿಂಗಳಿನಿಂದ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಮೂರು ವರ್ಷಗಳ ಅವಧಿ ಮುಗಿಯುತ್ತಿದ್ದಂತೆ ಬಿಜೆಪಿ ಜಿಲ್ಲಾ ಉಸ್ತುವಾರಿ ಫಣೀಶ್ ನೇತೃತ್ವದಲ್ಲಿ ವೀಕ್ಷಕರ ತಂಡ ಆಗಮಿಸಿ ಸಭೆ ನಡೆಸಿ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಸಂಬಂಧಿಸಿದಂತೆ ಕಾರ್ಯಕರ್ತರು, ಮುಖಂಡರ ಅಭಿಪ್ರಾಯ ಸಂಗ್ರಹಿಸಿ ಡಾಕ್ಟರ್ ಇಂದ್ರೇಶ್, ಶ್ರೀರಂಗಪಟ್ಟಣದ ಶ್ರೀಧರ್ ಹಾಗೂ ಡಾಕ್ಟರ್ ಸದಾನಂದ ಅವರ ಮೂವರ ಹೆಸರನ್ನು ಹೈಕಮಾಂಡ್ಗೆ ರವಾನಿಸಲಾಗಿತ್ತು. ಪರಿಶೀಲನೆ ನಡೆಸಿದ ಹೈಕಮಾಂಡ್ ಡಾಕ್ಟರ್ ಇಂದ್ರೇಶ್ ಅವರ ಹೆಸರನ್ನು ಮರು ಆಯ್ಕೆ ಮಾಡಿದ್ದು, ಅದರಂತೆ ಗುರುವಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ.
ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾಧಿಕಾರಿಗಳಾಗಿ ಕಳೆದ ಮೂರು ತಿಂಗಳಿಂದ ಸಂಘಟನಾ ಪರ್ವದ ಒಟ್ಟಾರೆ ಜವಾಬ್ದಾರಿಯನ್ನು ವಹಿಸಿ ಇವತ್ತು ರಾಜ್ಯ ನಾಯಕರ ಮತ್ತು ಕೇಂದ್ರ ನಾಯಕರ ನಿರ್ದೇಶನದಂತೆ ನಮ್ಮ ಚುನಾವಣಾಧಿಕಾರಿಗಳು ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಒಟ್ಟಾರೆ ಪ್ರಕ್ರಿಯೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ಫಣೀಶಣ್ಣವ್ರು ಮಾಡಿದ್ದಾರೆ. ಇವತ್ತು ಪಕ್ಷ ನನ್ನ ಮೇಲೆ ಒಂದು ಗುರುತರವಾದ ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಸಮರ್ಥವಾಗಿ ನಿರ್ವಹಿಸುವಂಥ ಹೊಣೆಗಾರಿಕೆಯೂ ಕೂಡ ಇವತ್ತು ನನ್ನ ಮೇಲಿದೆ. ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರನ್ನು ಒಗ್ಗಟ್ಟಾಗಿ ಒಮ್ಮತವಾಗಿ ತೆಗೆದುಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢಗೊಳಿಸುವಂಥ ದೃಷ್ಟಿನಲ್ಲಿ, ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರುವಂಥ ದೃಷ್ಟಿನಲ್ಲಿ ಮುಂದೆ ಬರುವಂಥ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ಎಲ್ಲವನ್ನೂ ಕೂಡ ಅತ್ಯಂತ ಯಶಸ್ವಿಯಾಗಿ ಮತ್ತು ಸಂಘಟನಾತ್ಮಕ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಇನ್ನೂ ಹೆಚ್ಚು ಬಲಗೊಳಿಸುವಂಥ ದೃಷ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಗುರುವಾರ ನಡೆದ ಸಭೆಯಲ್ಲಿ ನೂತನವಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಇಂದ್ರೇಶ್ ಅವರಿಗೆ ಪಕ್ಷದ ಬಾವುಟ ಹಾಗೂ ಆಯ್ಕೆ ಪತ್ರವನ್ನು ಫಣೀಶ್ ಅವರಿಂದ ಸ್ವೀಕರಿಸುವ ಮೂಲಕ ಅಧಿಕಾರ ಸ್ವೀಕರಿಸಿದರು.
ಈ ಜಿಲ್ಲೆಯ ಎಲ್ಲರ ಸರ್ವಾನುಮತದ ಅಭಿಪ್ರಾಯದಂತೆ ಏನು ಅಡಾಕಾಗಿ ಅಧ್ಯಕ್ಷರಾಗಿ ಕಳೆದ ಹನ್ನೊಂದೂವರೆ ತಿಂಗಳಿಂದ ಕೆಲಸ ಮಾಡಿದರು ಇಂದ್ರೇಶ್ ಅವರು. ಅವರು ಸಮರ್ಥವಾಗಿ ಮುಂದಿನ ಮೂರು ವರ್ಷಗಳು ಚುನಾಯಿತ ಅಧ್ಯಕ್ಷರಾಗಿ ಅಧಿಕೃತವಾಗಿ ಜಿಲ್ಲೆಯಲ್ಲಿ ಪಕ್ಷವನ್ನು ಮುನ್ನಡೆಸಬೇಕು ಅನ್ನುವಂಥ ಅಭಿಪ್ರಾಯ ಎಲ್ಲರದ್ದು ಇತ್ತು. ಅದರಂತೆ ಇವತ್ತು ಅವ್ರನ್ನ ಚುನಾಯಿತ ಅಧ್ಯಕ್ಷರಾಗಿ ಮುಂದಿನ ಮೂರು ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಸಂಘಟನೆಯನ್ನು ಮುನ್ನಡೆಸಬೇಕು ಅಂತೇಳಿ ನಾನು ಚುನಾವಣಾಧಿಕಾರಿಯಾಗಿ ಇವತ್ತು ಇಲ್ಲಿ ಘೋಷಣೆಯನ್ನು ಮಾಡಿದ್ದೀನಿ.
ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಇಂದ್ರೇಶ್ ಅವರನ್ನು ಮುಖಂಡರು ಮತ್ತು ಕಾರ್ಯಕರ್ತರು ಆತ್ಮೀಯವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ doctor Siddaramaiah, S P Swamy, Vasanth Kumar, Ashok Kumar, C T Manjunath, Vivek ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ವಿವಿಧ ಕ್ಷೇತ್ರದ ಸಾಧಕರಿಗೆ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ಪಟ್ಟಣದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಬಕಾರಿ ಉಪ ಅಧೀಕ್ಷಕರಾದ ರಾಧಾಮಣಿ ಹಾಗೂ ಹೈನುಗಾರಿಕೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಡಿಂಕ ಗ್ರಾಮದ ಮಂಗಳಮ್ಮರವರನ್ನು ಗಣ್ಯರು ಆತ್ಮೀಯವಾಗಿ ಗೌರವಿಸಿದರು.
ಇಲ್ಲಿ ನೋಡಿ ಅಮ್ಮ, ಇಲ್ಲಿ ನೋಡಿ.
ಸಮಾರಂಭದಲ್ಲಿ ಮಾತನಾಡಿದ ರಾಧಾಮಣಿಯವರು, ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾದ ಅವಕಾಶ ಮತ್ತು ವೇದಿಕೆ ಇದೆ, ಇದನ್ನು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸಿಕೊಳ್ಳಬೇಕು ಅಂತ ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಾಕ್ಟರ್ ಪ್ರಮೀಳಾರವರು, ಬಾಲ್ಯ ವಿವಾಹದ ಬಗ್ಗೆ, ಸಮಾಜದ ಸುಧಾರಣೆ ಬಗ್ಗೆ ಹೆಣ್ಣಿನ ಮಕ್ಕಳು ಹೆಚ್ಚು ಗಮನ ಕೊಡಬೇಕು, ಮಹಿಳೆ ಮತ್ತು ಸಬಲೀಕರಣದ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಬೇಕು, ಪೋಷಕರು ಗಂಡು ಹೆಣ್ಣು ಎಂಬ ಭೇದಭಾವ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತ ಮನವಿ ಮಾಡಿಕೊಂಡರು.
ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ ಅಂದ್ರೆ, ಮೊಟ್ಟ ಮೊದಲು ನಾವು ಈ ಒಂದು ಮಹಿಳಾ ಚಳುವಳಿಗಳ ಮೂಲಕ ಈ ದಿನಾಚರಣೆ ಶುರುವಾಯಿತು ಅಂತ ಹೇಳ್ತೀವಿ. ಅಮೆರಿಕದಲ್ಲಿ ಮಹಿಳೆಯರ ಒಂದು ಹಕ್ಕುಗಳಿಗಾಗಿ ಹೋರಾಟ, ಜಾಗೃತಿ ಮತ್ತೆ ಸಮಾನತೆ, ಲಿಂಗ ಅಸಮಾನತೆ ಅಂತ ಇರುವಂತಹ ಒಂದು ವ್ಯವಸ್ಥೆಯಲ್ಲಿ ಸಮಾನತೆಯನ್ನ ತಗೊಂಡ್ ಬರ್ಬೇಕು, ಎಲ್ಲರೂ ಕೂಡ ಸಮಾನರು, ಸ್ತ್ರೀ ಪುರುಷರು ಅನ್ನೋದೇ ಎಲ್ಲರೂ ಕೂಡ ಸಮಾನರು ಅನ್ನೋ ಒಂದು ದೃಷ್ಟಿಕೋನವನ್ನ ಬೆಳೆಸ್ಕೊಳ್ಬೇಕು ಅಂತ ಮಹಿಳೆಯರು ಮೊಟ್ಟ ಮೊದಲ ಬಾರಿಗೆ ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡಿದ್ರು.
ಅತಿಥಿಗಳಾದ ಡಾಕ್ಟರ್ ತ್ರೇಯಸ್ರವರು ಮಾತನಾಡಿ, ಮಹಿಳೆಯರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಮತ್ತು ಭ್ರೂಣ ಹತ್ಯೆ ತಡೆಗಟ್ಟುವ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು.
ಮದ್ವೆ ಹೋಗ್ತೀರಾ, ಅಲ್ಲಿ ನಿಮ್ಗೆ ಗೌರವ ಹೆಚ್ಚು ಸಿಗುತ್ತೆ. ಯಾಕೆಂತಂದ್ರೆ ಕೆಲಸ ತಗೊಂಡಿದ್ದೀರಾ, ಸಂಪಾದನೆ ಮಾಡ್ತಾ ಇದ್ದೀರಾ, ಒಂದು ಸಂಸಾರನ ಸಾಕುವಂತ ಒಂದು ಒಂದು ಬಲ ನಿಮ್ಮಲ್ಲಿದೆ ಅನ್ನೋದು ಒಂದು. ಮತ್ತೆ ಇನ್ನೊಂದು ವಿಚಾರ, ಏನೇ ಸಮಸ್ಯೆಗಳಾದ್ರೂ ಕೂಡ ಸಂಸಾರ ಸಂಸಾರ ನಾವು ಶುರು ಮಾಡಿದ ನಂತರ ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಎಷ್ಟೋ ಮಕ್ಕಳು, ಹೆಣ್ಮಕ್ಳುಗಳು ಶೋಷಣೆಗಳನ್ನ ಅನುಭವಿಸ್ಕೊಂಡು ಸಂಸಾರವನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬದುಕುವಂತ ಪ್ರಮೇಯಗಳನ್ನ ನಾವು ಗಮನಿಸ್ತಾ ಇದೀವಿ. ಮಹಿಳೆ ಸ್ವಾವಲಂಬಿ ಆಗದೆ, ಇನ್ the sense independent ಆಗಿ ಎಲ್ಲ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ತಗೊಂಡಾಗ ಇಂಥ ಸಂದರ್ಭಗಳಲ್ಲಿ ಫೇಸ್ ಮಾಡುವಂತ ಒಂದು ಪವರ್ ಅವ್ರಿಗಿರುತ್ತೆ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಮಧುಸೂದನ್, ಸಮಾಜಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರಮೀಳಾ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ನಾಗಮಂಗಲ ತಾಲೂಕಿನ ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಮೇಲ್ವಿಚಾರಕಿಯ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯತೆಯಿಂದ ಈ ಗ್ರಾಮದ ಜನರಿಗೆ ಅಂಗನವಾಡಿ ಪದವೇ ಗೊತ್ತಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿರುವುದು ಆತಂಕದ ವಿಷಯವಾಗಿದೆ. ಈ ಬಗ್ಗೆ ಸ್ಥಳೀಯ ನಾಗರಿಕರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದಾವೆ. ಮಾನವೀಯತೆ ಉಳ್ಳ ಮೇಲ್ವಿಚಾರಕಿಯರು ಗ್ರಾಮದ ಮಕ್ಕಳನ್ನು ತಮ್ಮ ಮಕ್ಕಳೆಂದು ಭಾವಿಸಿ ಪಾಲನೆ ಮಾಡ್ತಿದ್ದಾರೆ. ಆದರೆ ಮೇಲಿನ ಪದಗಳಿಗೆ ತದ್ವಿರುದ್ಧವಾಗಿ ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಮೇಲ್ವಿಚಾರಕಿಯ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯದಿಂದ ಈ ಗ್ರಾಮದ ಜನರಿಗೆ ಅಂಗನವಾಡಿ ಪದವಿ ಗೊತ್ತಿಲ್ಲ. ಗ್ರಾಮಸ್ಥರು ಹೇಳುವಂತೆ ಕಾಕಕ್ಕ ಗೂಬಕ್ಕ ಲೆಕ್ಕಕ್ಕೆ ಮಾತ್ರ ಅಧಿಕಾರಿಗಳು ಈ ಅಂಗನವಾಡಿ ಕೇಂದ್ರವನ್ನು ಇಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ನಮಗೆ ಅಂಗನವಾಡಿಯಿಂದ ಯಾವುದೇ ರೀತಿ ಸೌಲಭ್ಯ ದೊರೆತಿಲ್ಲ. ನಾವು ತಾಯಿ ಮನೆಗೆ ಬಂದು ಏಳು ತಿಂಗಳಾಯ್ತು. ನಾವು ಬೆಂಗಳೂರಲ್ಲಿರೋದು. ಬಂದಿದ್ದಾವಿಂದ ನಮಗೆ ಅಂಗನವಾಡಿಯಿಂದ ಏನು ಎತ್ತ ಅಂತ ಯಾರೂ ಏನೂ ಕೇಳಿಲ್ಲ, ಬಂದೂ ಇಲ್ಲ. ನಮಗೆ ಬಾಣ್ತಿಗೆ ಏನೇನು ದೊರಕಬೇಕಾಗಿರೋ ಸೌಲಭ್ಯ ನಮಗೇನು ದೊರಕಿಲ್ಲ ಸರ್.
ಅಂಗನವಾಡಿಯಿಂದ ಫುಡ್ ಕೊಟ್ಟಿಲ್ಲ, ಏಳು ತಿಂಗಳಾಯಿತು. ಅಂಗನವಾಡಿ ಇಲ್ಲೇ ನಡೆಸ್ತಾ ಇರೋದು, ಅವ್ರ ಹೆಸರು ಕಲ್ಪನಾ ಅಂತ. ಕರ್ದು ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ.
ಹಾಗಾದರೆ ಸರ್ಕಾರಿ ಸವಲತ್ತು ದುರುಪಯೋಗದ ಜಂತರ್ ಮಂತರ್ ಸ್ಟೋರಿ ಇದಾಗಿದೆ. ದೇವಲಪುರ ಹೋಬಳಿಯ ಬೋರಿಕೊಪ್ಪಲು ಗ್ರಾಮದ ಅರವತ್ತೈದು ಬೆಸ್ತರ ಕುಟುಂಬ ವಾಸವಿದ್ದು ಮುನ್ನೂರು ಜನಸಂಖ್ಯೆಯ ಒಂದು ದಾಖಲೆ ಗ್ರಾಮಗಳ ಕಳೆದ ಹದಿನೈದು ವರ್ಷದ ಹಿಂದೆ ಒಂದು ಅಂಗನವಾಡಿ ಪ್ರಾರಂಭವಾಯಿತು. ಗ್ರಾಮದಲ್ಲಿ ಕಟ್ಟಡವಿಲ್ಲದೆ ಮೇಲ್ವಿಚಾರಕಿ ತನ್ನ ಮನೆಯಲ್ಲಿ ನಿರ್ವಹಣೆ ಮಾಡ್ತಿದ್ದಾರೆ. ಬೋರಿಕೊಪ್ಪಲು ಗ್ರಾಮಸ್ಥರು ಆರೋಪ ಮಾಡುವಂತೆ ಕನಿಷ್ಠ ಒಂದು ಅಂಗನವಾಡಿ ಎಂಬ ನಾಮಫಲಕ ಇಲ್ಲದೆ ಮೇಲ್ವಿಚಾರಕಿ ಮನೆಯಲ್ಲಿ ಅಂಗನವಾಡಿ ಕೇಂದ್ರ ನಡೆಯುತ್ತಿದೆ ಎಂದರೆ ಈ ಕೇಂದ್ರದ ಕಾರ್ಯವೈಖರಿ ಎದ್ದು ಕಾಣುತ್ತದೆ.
ಬಟ್ಟೆ ಕೊಟ್ಟಿಲ್ಲ, ಅದೆಲ್ಲ ಏನಾಗುತ್ತೆ? ಅದು ಬರ್ಕೊಂಡಿಲ್ವ ಅವರು? ಅವರು ಮನೆ ತಗ ಬಂದು ಇಷ್ಟು ದಿನವರೆಗೂ ಹೋಗಿ ಬಂದು ಕೇಳಿಲ್ಲ. ನಾವು ಹೋಗಿ ಕೇಳಿದ್ರು ಸುಧಾ ನಮ್ಮ ಮನೆ ತಗ ಬಂದು ಕೊಡ್ತೀನಿ ಬಂದ್ರವ ಅಂದುವಿಲ್ಲ. ನಾನೇ ಹೋಗಿ ಮೂರು ದಿವಸ ಕೇಳಿದ್ದೀನಿ, ಒಂದು ತಿಂಗಳಿಂದ ಒಂದು ತಿಂಗಳದು ಕೊಟ್ಟಿಲ್ಲ.
ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಟುಕೊಂಡಿದ್ದಾರೆ. ಇಲಾಖೆ ವತಿಯಿಂದ ಗ್ರಾಮಕ್ಕೆ ಯಾವುದೇ ಸೌಲಭ್ಯವಿಲ್ಲ. ಮಕ್ಕಳಿಗೆ ಪೌಷ್ಟಿಕಾಹಾರ, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರಿಗೆ ಪೂರಕ ಪೌಷ್ಟಿಕಾಹಾರ, ಮಾತೃವಂದನೆ ಅಂದರೆ ಏನು ಎಂಬುದೇ ಈ ಗ್ರಾಮಸ್ಥರಿಗೆ ಗೊತ್ತಿಲ್ಲ ಎಂಬುದು ಇಲ್ಲಿನ ಸ್ಥಳೀಯರ ಆರೋಪವಾಗಿದೆ. ನಾಗಮಂಗಲ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೊಬೈಲ್ ತಂತ್ರಜ್ಞಾನದ ಮೂಲಕ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸಿ ಪ್ರತಿ ತಿಂಗಳು ಅಂಗನವಾಡಿ ಕೇಂದ್ರದ ಬಗ್ಗೆ ಮಾಸಿಕ ವರದಿಯ ಮೂಲಕ ಇಲಾಖೆ ಕಾರ್ಯಕ್ರಮಗಳ ಕುರಿತು ನಿರ್ದೇಶನ ನೀಡುತ್ತಾರೆ. ಇಷ್ಟೆಲ್ಲ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುವ ನಡುವೆ ಒಂದು ಪುಟ್ಟ ಗ್ರಾಮದಲ್ಲಿ ಅಕ್ರಮಗಳು ಇಲಾಖೆ ಅಧಿಕಾರಿಗಳಿಗೆ ತಿಳಿದರೂ ಕೂಡ ಕಾಟಾಚಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಪ್ರತಿ ಉತ್ತರ ಪಡೆದು ಸುಮ್ಮನಾಗ್ತಿದ್ದಾರೆ. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸುವ ಮೂಲಕ ಮಕ್ಕಳ ಪಾಲನೆ ಮತ್ತು ಗರ್ಭಿಣಿ ಸ್ತ್ರೀಯರು ಮತ್ತೆ ಬಾಣಂತಿಯರ ಆರೈಕೆಯಲ್ಲಿ ತೊಡಗುತ್ತಾರಾ ಅಂತ ಕಾದು ನೋಡಬೇಕಾಗಿದೆ.
ವಕೀಲ ಅಮಿತ್ ಅವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿರುವ Pandavapura ಉಪವಿಭಾಗಾಧಿಕಾರಿ ಕೆ ಆರ್ ಶ್ರೀನಿವಾಸ್ ಅವರ ವರ್ತನೆಯನ್ನು ಖಂಡಿಸಿ ವಕೀಲರು ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ವಕೀಲ ಅಮಿತ್ ಅವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿದ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಅವರ ವರ್ತನೆ ಖಂಡಿಸಿ ವಕೀಲರು ಪಾಂಡವಪುರ ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂಭಾಗ ಜಮಾವಣೆಗೊಂಡ ಪಾಂಡವಪುರ, ಶ್ರೀರಂಗಪಟ್ಟಣ, ಕೆಆರ್ಪೇಟೆ ಮತ್ತು ನಾಗಮಂಗಲ ತಾಲೂಕಿನ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರು ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಅವರ ನಡೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅವ್ರು ಕೇಳಿದ್ರೆ ಮಾತಾಡ್ಬೇಕಾದ್ರೆ ಸರ್, ಏನ್ ಡಾಕ್ಯುಮೆಂಟ್ಸ್ ಮೇಲೆ ನನ್ನ ನನ್ನ ಡಾಕ್ಯುಮೆಂಟ್ಸ್ ಯಾಕೆ ತಗೊಂಡಿ ಸರ್ ನೀವು ನನಗೆ ಅರ್ಜಿ ವಜಾ ಮಾಡಿದ್ರಿ ಹೇಳಿ ಅಂತಂದ್ರೆ, ನಿಮ್ಗೆ ಅದನ್ನ ಸ್ಪಷ್ಟನೆ ಕೊಡುವಂತ ಅವಶ್ಯಕತೆ ಇಲ್ಲ, ನೀನ್ ಬೇಕಂದ್ರೆ ಡಿ ಸಿಗೆ ಅಪೀಲ್ ಹೋಗು, ನಿನ್ಗೆ ಹೇಳ ನಿನ್ಗೆ ನನ್ನ ಕಾನೂನು ಚೌಕಟ್ಟಲ್ಲಿ ಮಾಡಿ ನಿನ್ಗೆ ಪ್ರಶ್ನೆ ಮಾಡಿ ನನ್ಗೆ ನಿಮ್ಗೆ ಉತ್ತರ ಕೊಡುವಂತ ಅವಶ್ಯಕತೆ ನನ್ಗಿಲ್ಲ, ನನ್ ಸಾವಿರ ಕೆಲಸ ಐತೆ ಅಂತಂದ್ರು. ಸರ್, ನಾನು ನಿಮ್ಗೋಸ್ಕರ ಬೆಳಗ್ಗೆಯಿಂದ ಕಾಯ್ದಿದ್ದೀನಿ, ಎರಡು ಹತ್ತು ಗಂಟೆಯಿಂದ ಒಂದ್ ಗಂಟೆ ಗಂಟೆನೂ ಕಾಯ್ದಿದ್ದೀನಿ ಅಂದ್ರೆ ಅವ್ರು ಅದಕ್ಕೂ ತಲೆ ಕೆಡ್ಸ್ಕೊಳ್ದಾನೆ.
ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಕನಕಮರಡಿ ನಾಗರಾಜು ಮಾತನಾಡಿ, ಕೆಆರ್ ಶ್ರೀನಿವಾಸ್ ಅವರ ಕರ್ತವ್ಯನಿಷ್ಠೆ ಬಗ್ಗೆ ಅನುಮಾನವಿದ್ದು, ಇವರು ಅಧಿಕಾರ ವಹಿಸಿಕೊಂಡಾಗಿನಿಂದ ಈವರೆಗೂ ಎಸಿ ನ್ಯಾಯಾಲಯದಲ್ಲಿ ಆಗಿರುವ ಎಲ್ಲ ವ್ಯಾಜ್ಯಗಳಿಗೆ ಸಂಬಂಧಿಸಿದ ಆದೇಶಗಳನ್ನು ತನಿಖೆಗೆ ಒಳಪಡಿಸಬೇಕು ಅಂತ ಒತ್ತಾಯಿಸಿದರು.
ಅಮಿತ್ ಅನ್ನೋ ವಕೀಲರು ಬಂದಾಗ ಅವ್ರ ಜೊತೆ ಅನುಚಿತವಾಗಿ ಅನುಚಿತವಾಗಿ ನಡ್ಕೊಂಡು ಅವ್ರನ್ನ ಪೊಲೀಸ್ ಕಸ್ಟಡಿಗೆ, ಒಬ್ಬ ವಕೀಲರಂತ ತಿಳಿದಿದ್ದು ಕೂಡ ಅವ್ರನ್ನ ಪೊಲೀಸ್ ಕಸ್ಟಡಿ ಕೊಟ್ಟಿರೋದು ಅಕ್ಷಮ್ಯ ಅಪರಾಧ. ಈಗಾಗ್ಲೇ ಸಾಕಷ್ಟು ಬಾರಿ ನ್ಯಾಯಾಲಯದ ಆವರಣದಲ್ಲೂ ಕೂಡ ಅವರು ಏನಾದ್ರೂ ಒಂದ್ ಸ್ವಲ್ಪ ವಾದ ಮಾಡಕ್ ಹೋದ್ರೆ ವಕೀಲರನ್ನೇ ನಿಮ್ಮನ್ನ ಪೊಲೀಸ್ ಕರ್ಸಿ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೀನಿ ಅನ್ನುವಂತ ಉದ್ದಟತನದ ಮಾತುಗಳು ಈಗಾಗ್ಲೇ ನಡೆದು ಸಾಕಷ್ಟು ದೂರುಗಳು ಕೂಡ ವಕೀಲರಿಂದ ಬಂದಿದೆ. ಮತ್ತೆ ವಕೀಲರ ಪರಿಸ್ಥಿತಿನೇ ಈ ರೀತಿ ಆದ್ರೆ ಈ ತಾಲೂಕಿನ ಜನತೆ ಮತ್ತೆ ಈ ಸಬ್ ಡಿವಿಷನ್ ಜನತೆ ಯಾವ ರೀತಿ ಕಷ್ಟವನ್ನ ಅನುಭವಿಸ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ತಾಲೂಕು ಆಡಳಿತ ಸೌಧಕ್ಕೆ ಬಂದಿದ್ದ ಹೆಚ್ಚುವರಿ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದಮೂರ್ತಿ ಅವರನ್ನ ಭೇಟಿ ಮಾಡಿದ ವಕೀಲರು ಕೆಆರ್ ಶ್ರೀನಿವಾಸ್ ಅವರನ್ನ ಕೆಲಸದಿಂದ ವಜಾಗೊಳಿಸಬೇಕು ಅಂತ ಮನವಿ ಮಾಡಿದರು.
ನಾವ್ ಹೇಳ್ತಾ ಇದೀವಿ, ಏನು ಈಗ ಮೂರ್ ತಾಲೂ ತಾಲೂಕ್ನವ್ರು ಸೇರ್ಸ್ಕೊಟ್ಟಿದೀವಿ, ಅದನ್ನ ಪರಿಗಣಿಸಿ ಈಗಾಗಲೇ ಮಂಡ್ಯ ಜಿಲ್ಲಾದ್ಯಂತ ಎಲ್ಲಾ ತಾಲೂಕಿನಲ್ಲೂ ಕೂಡ ನಿನ್ನೆ ನಡೆದಂತ ಘಟನೆಗೆ ಉಗ್ರವಾದ ಖಂಡನೆ ಮಾಡಿ ಎಲ್ಲಾ ತಾಲೂಕು ಆಫೀಸ್ನಲ್ಲೂ ಕೂಡ ಮೆಮೊರಂಡಮ್ ಕೊಟ್ಟವ್ರೆ. ನಾವು ಇವ್ರನ್ನ ಸಸ್ಪೆಂಡ್ ಏನಾರು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಉನ್ನತವಾಗಿ ಮೈಸೂರು ಬಾರು ಮತ್ತೆ ನಮ್ ಬೆಂಗಳೂರು ಬಾರು ಎರಡೂನು ಕನ್ಸಿಡರ್ ಮಾಡಿ ಅವ್ರಿಗೂ ವಿಚಾರ ಎಲ್ಲವನ್ನ ತಿಳಿಸಿ ಇಡೀ ರಾಜ್ಯದಲ್ಲಿ ಇ ಎ ಸಿ ವಿರುದ್ಧ ನಿಮ್ಮ ಮುಂದೆ, ನಿಮ್ಮ ಜಿಲ್ಲಾಧಿಕಾರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ಬೇಕಾಗತ್ತೆ.
ಮನವಿಗಳನ್ನ ಕೊಟ್ಟಿದ್ದೀರಾ, ಆ ಪ್ರಕಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆ ತಮಗೆ ತಮ್ಮ ಹತ್ರನೂ ಕೂಡ ಚರ್ಚೆ ಮಾಡ್ ಮಾಡ್ತಕ್ಕಂಥ ಕೆಲಸನ ಮಾಡ್ತೀನಿ ಆ, ಅಂತಕ್ಕಂಥ ಮಾತನ್ನ ತಮ್ಗೆಲ್ರಿಗೂ ತಿಳಿಸ್ತಾ, ಇದು ಆ, ಮೇಲಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇರೋದ್ರಿಂದ ಅವರ ಒಂದು ಸೂಚನೆ ಮೇಲೆ ಮೇರೆಗೆ ನಾನು ಇಲ್ಲಿ ಬಂದಿರೋದ್ರಿಂದ ಆ ಈ ತಮ್ಮ ಏನೇನು ಹೇಳಿದ್ದೀರಾ ಅಷ್ಟನ್ನು ವಿಚಾರಗಳನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತಮ್ಗೊಂದು ಸಭೆ ಏರ್ಪಡಿಸ್ತಕ್ಕಂಥದ್ದು ಅಥವಾ ನೀವು ತಾವು ಮೀಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿ ತಮ್ಮೆಲ್ಲವನ್ನ ಈ ಒಂದು ಕೂಲಂಕುಷವಾಗಿ ತಾವೇನೇನು ಹೇಳಿದ್ರಿ ಅಲ್ಲೂ ಕೂಡ ಅಲ್ಲಿ ಆ ಒಂದು ಅಪೀಲ್ ಮಾಡ್ಲಿಕ್ಕೆ ಕೂಡ ಅಥವಾ ಅವ್ರಿಗೆ ಮನವರಿಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲೂ ಕೂಡ ನಮ್ಗೊಂದು ಅವಕಾಶ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಆ ನಂತರ ಜಿಲ್ಲಾಧಿಕಾರಿಗಳು ನಿಮ್ಮ ಸಭೆಯ ನಂತರ ನೀವೊಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಅವಕಾಶ ಆಗ್ತದೆ.
ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕಾಳೇಗೌಡ, ಕಾರ್ಯದರ್ಶಿ ನಾಗರಾಜು, ವಕೀಲರಾದ ಜಿಬಿ ಸುರೇಶ್, ಪುಟ್ಟರಾಜು, ನುಗ್ಗಳ್ಳಿ ಕುಮಾರ್, ನಾಗೇಶ್ ಸೇರಿದಂತೆ ಅನೇಕ ವಕೀಲರು ಪಾಲ್ಗೊಂಡಿದ್ದರು.
ಬೂದನೂರು ಗ್ರಾಮ ಪಂಚಾಯಿತಿಯ ಹಾಲಿ ಆಡಳಿತ ಮಂಡಳಿಯ ಭ್ರಷ್ಟಾಚಾರದ ಸಂಬಂಧ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಸಮಿತಿ ಸಲ್ಲಿಸಿರುವ ವರದಿಯ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಅವರು ಮುಂದಾಗಬೇಕು ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸಂಚಾಲಕರಾದ ಬಿಕೆ ಸತೀಶ್ ಒತ್ತಾಯಿಸಿದ್ದಾರೆ.
ಬೂದನೂರು ಗ್ರಾಮ ಪಂಚಾಯಿತಿಯ ಹಾಲಿ ಆಡಳಿತ ಮಂಡಳಿಯ ಭ್ರಷ್ಟಾಚಾರದ ಸಂಬಂಧ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಸಮಿತಿ ಸಲ್ಲಿಸಿರುವ ವರದಿ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿಯವರು ಮುಂದಾಗಬೇಕು ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸಂಚಾಲಕ ಬಿಕೆ ಸತೀಶ್ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೂದನೂರು ಪಂಚಾಯಿತಿಯಲ್ಲಿ ಅಕ್ರಮ ನಡೆಯುತ್ತಿದೆ ಎಂದು ದೂರಿದ ಹಿನ್ನೆಲೆಯಲ್ಲಿ ಪಂಚಾಯಿತಿಯ ಕಚೇರಿ ಮೇಲೆ ದಾಳಿ ನಡೆಸಿದ ಸಮಿತಿ ವರದಿ ನೀಡಿದ್ದು, ಕೇವಲ ಒಂದು ವರ್ಷದ ಅವಧಿಯ ಭ್ರಷ್ಟಾಚಾರವೇ ಕ್ರಮ ಕೈಗೊಳ್ಳುವಂಥ ಸಾಕ್ಷಿಗಳನ್ನು ಒದಗಿಸಿದ್ದು, ಇನ್ನು ಮೂರು ವರ್ಷಗಳ ವರದಿ ಯಾವ ಸ್ಥಿತಿಯಲ್ಲಿರಬಹುದು ಅಂತ ಪ್ರಶ್ನೆ ಮಾಡಿದರು. ಸಮಿತಿಯು ಹಲವು ವಿಷಯಗಳ ಪೈಕಿ ಮುಖ್ಯ ತಪ್ಪುಗಳ ಕುರಿತು ಅಭಿಪ್ರಾಯ ತಿಳಿಸಿದ್ದು, ಪಂಚಾಯಿತಿಯಲ್ಲಿ ನಿಯಮಾನುಸಾರ ಖರೀದಿ ಪ್ರಕ್ರಿಯೆಗಳು ನಡೆಯುತ್ತಿರುವುದು, ಕ್ರಮಬದ್ಧ ಆಸ್ತಿಗಳಿಗೆ ಈ ಸ್ವತ್ತು ವಿತರಣೆ ಮಾಡದಿರುವುದು, ನಿಯಮಾನುಸಾರ ದಾಸ್ತಾನು ವಿತರಣಾ ಕಾರ್ಯನಿರ್ವಹಿಸದಿರುವುದು, ಅನುಪಯುಕ್ತ ಸಾಮಗ್ರಿಗಳ ಕಾರ್ಯನಿರ್ವಹಿಸದಿರುವುದು, ನಿಯಮಾನುಸಾರ ಅವುಗಳ ವಿಲೇವಾರಿ ಮಾಡದಿರುವುದು, ಘನ ಮತ್ತು ದ್ರವ್ಯ ತ್ಯಾಜ್ಯ ವಿಲೇವಾರಿಗೆ ಅಗತ್ಯ ಕ್ರಮ ಕೈಗೊಳ್ಳದಿರುವುದು ಸೇರಿದಂತೆ ಅನೇಕ ಕ್ರಮ ವಹಿಸದಿರುವುದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ ಅಂತ ಹೇಳಿದರು.
ಕಳೆದ ಒಂದು ಎರಡು ತಿಂಗಳ ಹಿಂದೆ ಬೂದನೂರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಸ್ವಂತ ಮನೆ ಸೇರಿದಂತೆ ನನ್ನ ವಿರುದ್ಧ ಇವರು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ದಾಖಲೆಗಳಿಲ್ಲ ಅಂತೇಳಿ ನನ್ನ ವಿರುದ್ಧ ಆರೋಪಗಳನ್ನು ಮಾಡಿದರು. ಅವತ್ತೇ ತಮಗೆ ಆ ಕುರಿತ ದಾಖಲೆಗಳನ್ನು ಕೊಟ್ಟಿದ್ವಿ. ತದನಂತರ ಜಿಲ್ಲಾ ಪಂಚಾಯತ್ನ ಸಿ ಇ ಒ ಅವ್ರಿಗೆ ನಾವು ಮನವಿ ಮಾಡಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಬೂದನೂರು ಗ್ರಾಮ ಪಂಚಾಯತಿನಲ್ಲಿ ಅಂತೇಳಿ ಒಂದು ಹದಿನೆಂಟು ಅಂಶಗಳನ್ನು ಕೊಟ್ಟಿದ್ವಿ. ಆ ಹದಿನೆಂಟು ಅಂಶಗಳಿಗೆ ಇವತ್ತು ರಿಪೋರ್ಟ್ ಮಾಡಿದ್ದಾರೆ ಅವರು, ಕ್ರಮ ಆಗಬೇಕು. ಆ ಹದಿನೆಂಟು ರಿಪೋ ಅಂಶಗಳ ರಿಪೋರ್ಟ್ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ನಾವು ಗಮನ ಸೆಳೆದಂಥ ಮಾಹಿತಿಗಳನ್ನು ಮರೆಮಾಚಿದ್ದಾರೆ ಅಧಿಕಾರಿಗಳು, ತನಿಖಾ ತಂಡ ಅವರ ಪಿ ಡಿ ಒ ಪರವಾಗಿ ಕೆಲವೊಂದು ಮಾಡಿದ್ದಾರೆ. ಅದನ್ನು ಈಗ ಗಮನ ಸೆಳೆದು ಈಗ ಆಲ್ರೆಡಿ ಮನವಿ ಕೊಟ್ಟು ಬಂದಿದ್ದೀವಿ ಜಿಲ್ಲಾ ಪಂಚಾಯತ್ ಸಿ ಇ ಒಗೆ ಇವತ್ತು. ಅದನ್ನು ಸೇರಿದಂಗೆ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಏನು ಬೂದನೂರು ಸ್ವಂತ ಮನೆ ನಮ್ಮ ಹೋರಾಟಗಾರರು ಶಾಸಕರ ಹೆಸರಿಡಬೇಕು, ಆಶ್ರಯ ಯೋಜನೆಯ ಎಲ್ಲ ಮೂಲಭೂತ ಸೌಲಭ್ಯ ಮನೆ ಎಲ್ಲ ಕಟ್ಕೊಳ್ಳೋಕ್ಕೆ ಶಾಸಕರು ಹೆಚ್ಚು ಒತ್ತು ಕೊಡಲಿ ಅಂತ ಹೇಳೋ ಕಾರಣಕ್ಕೆ ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ ಕಾರಣಕ್ಕೆ ಹೇಳಿದ್ವಿ. ಅದು ಮಾಡಿಲ್ಲ ಅವರು. ನಾವು ಸಾಮಾನ್ಯ ಸಭೆ ಕರೆದು ಈ ವಿಷಯವನ್ನು ಚರ್ಚಿಸಿ ಬೇರೆ ಹೆಸರಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದ್ರ ಸಂಬಂಧಪಟ್ಟಂತೆ ಅವನು ಇದಾಕಿದ್ದಾನೆ, ಡಿ ನೋಟ್ ಹಾಕಿ ಇದ್ರ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯತಿ ಇ ಒ ಪರ್ಮಿಷನ್ ತಗೋತೀನಿ, ಅದನ್ನು ತಿಳ್ಕೊಂಡು ಮಾಡ್ತೀನಿ ಅಂತೇಳಿ ಪಿ ಡಿ ಒ ಮಾಡಿದ್ದಾನೆ. ಅದು ಓಕೆ, ಅದು ನಮ್ಗೆ ಸಮಸ್ಯೆ ಇಲ್ಲ.
ಏನು ಈ ನಿಮಗೆ ಕೊಟ್ಟಿದ್ದೀವಿ ಪರಿಶೀಲನಾ ವರದಿ ಇದೆಯಲ್ಲ, ಅದರಲ್ಲಿ ಎರಡನೇ ಅಂಶ ಇದೆ ನೋಡಿ ಸರ್. ಗ್ರಾಮ ಪಂಚಾಯಿತಿ ದಾಖಲೆಗಳನ್ನು ಪರಿಶೀಲಿಸಲಾಗಿ ಈ ಕರನಿರ್ಧಾರಣಾ ಸಂಖ್ಯೆ ಈ ಸ್ವತ್ತು ತಂತ್ರಾಂಶದಲ್ಲಿ ಬ್ಯಾಂಕ್ ಕಾಲೋನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಕಾಲೋನಿಯ ಒಂದು ಲೇಔಟ್ ಪ್ಲ್ಯಾನ್ನಲ್ಲಿ ರಸ್ತೆಗೆ ಮೀಸಲಿದ್ದಂಥ ಜಾಗವನ್ನು ಈ ಸದರಿ ಪಿ ಡಿ ಅದು ಕೊನೆ ಲಾಸ್ಟಲ್ಲಿ ಬರುತ್ತೆ ಸರ್, ನಿಮ್ಗೆ ಹೇಳ್ತೀನಿ. ಅದು ಈ ಹಾಕಿದ ಈ ಸ್ವತ್ತು ನಂಬರ್ ಹಾಕಿದಾನಲ್ಲ, ಇದು ಈ ಸ್ವತ್ತು ನಂಬರನ್ನು ಹಾಕಿ ಅವ್ರಿಗೆ ಈ ಸ್ವತ್ತು ನಕಲಿ ದಾಖಲೆಯನ್ನು ಕೊಟ್ಟಿದ್ದಾನೆ. ಆ ತದನಂತರ ಅವನು ಹೇಳ್ತಾನೆ ಆರ್ ಟಿ ಸಿ ದಾಖಲೆಯಲ್ಲಿ ಪರಿಹಾರ ಕೊಟ್ಟಿದೆ ಅಂತೇಳಿ ಈವನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾನೆ. ಆದರೆ ಇದೇ ಈ ಸ್ವತ್ತು ಮೇಲೆ ಅವ್ನು ಕೊಡ್ತೀನಿ ಅಂತ ಅಲ್ಲಿ ಬರ್ದವನೆ ಅಂತಂದರೆ ಅವ್ನು ಕನ್ಸು ಬಿದ್ದಿತ್ತಾ ಈ ನಂಬರು? ಈ ಸ್ವತ್ತದು ಈ ಸ್ವತ್ತು ನಂಬರ್ ಇದೆ. ಇದರಲ್ಲಿ ಪಂಚಾಯಿತಿಯವರು ಜ ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಇ ಒ, ಸಿ ಇ ಒಗಳು ಮತ್ತು ಈ ಸ್ವತ್ತು ಮಾಡುವಂಥ ಕೇಸ್ ವರ್ಕರ್ಸು ಪ್ಲಸ್ಸು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದ್ರ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಸರ್. ಇವತ್ತಿಗೂ ಕೂಡ ಏನೋ ಗ್ರಾಮ ಪಂಚಾಯತಿ ಸದಸ್ಯ ಭ್ರಷ್ಟ ಕೂತಿದ್ನಲ್ಲ ಅವತ್ತು ಬಂದು ಕೆಂಪೇಗೌಡ ಅಂತ ಹೇಳೋ ಒಬ್ಬ ಸದಸ್ಯ, ಇದಕ್ಕೆ ಸಂಬಂಧಪಟ್ಟಂತೆ ದನಿ ಎತ್ತುತ್ತಾನೆ ಸ್ಟಾರ್ಟಿಂಗು. ದನಿ ಎತ್ತೋದಕ್ಕೆ ಅವನು ಏನೋ ಫಾಯ್ದೆ ಮಾಡ್ಕೊಳ್ಳೋಕ್ಕೆ ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಸಭೆಯಲ್ಲಿ ಇದುವರೆಗೂ ಚರ್ಚೆನೇ ಮಾಡಿಲ್ಲ. ಒಂದು ವರ್ಷ ಆಗಿದೆ ಸರ್. ನಾನು ಕೇಳಿದ್ದೀನಿ ಇದಕ್ಕೆ ಸಂಬಂಧಪಟ್ಟಂತೆ ಅದು ಅಧ್ಯಕ್ಷರ ಕೈಲಿ ಪತ್ರ ಬರೆಸ್ತಾನೆ, ಯಾಕೆಂದರೆ ಪಿ ಡಿ ಅಲ್ಲೇ ತಿಂದ್ಬಿಟ್ಟಿರ್ತಾನೆ ಲಂಚನ ಅಲ್ಲಿ ಹೇಳ್ತಾರೆ ಓಪನ್ ಆಗಿ.
ಅಲ್ಲದೆ ಬ್ಯಾಂಕ್ ಕಾಲೋನಿಯ ಸಾಮುದಾಯಿಕ ಆಸ್ತಿಗಳನ್ನು ವಶಕ್ಕೆ ಪಡೆಯದೆ ಅಕ್ರಮ ಎಸಗಿದ್ದು, ಈ ಸ್ವತ್ತಿನಲ್ಲಿ ಕ್ರಮಬದ್ಧ ಆಸ್ತಿ ಅಂತ ದಾಖಲೆ ಇಲ್ಲದಿದ್ದರೂ ನಮೂನೆ ಎ ಪ್ರಮಾಣ ಪತ್ರ ನೀಡಿ ಅಕ್ರಮ ಎಸಗಲಾಗಿದೆ ಅಂತ ಹೇಳಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಈ ಕುರಿತು ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ವಹಿಸುವಂತೆ ಒತ್ತಾಯಿಸಿದರು.
ನಾಲ್ಕು ವರ್ಷದ ತನಿಖೆಗೆ ನಾವು ಕೊಟ್ಟರೆ ಮಾಡಿರೋದೇ ಒಂದು ವರ್ಷ ಸರ್. ಒಂದು ವರ್ಷಕ್ಕೆ ಇಷ್ಟು ಲಫಡ ಬಂದಿರೋದು ನಮಗೆ. ಅದೊಂದು ಸರ್ ನಮ್ಗೆ ಬೇಕಾಗಿರೋದು. ನಲವತ್ತೊಂದು ಲಕ್ಷ ರೂಪಾಯಿ ಬ್ಯಾಂಕ್ ಕಾಲೋನಿಯಲ್ಲಿ ಭ್ರಷ್ಟಾಚಾರ ಇದೆಯಲ್ಲ, ಕೊಡಲಿ ಸರ್ ಅವನು. ಅದ್ರ ಬಗ್ಗೆ ನಾನು ಚಾಲೆಂಜ್ ಮಾಡ್ತೀನಿ. ಅವ್ನು ಯಾರೋ ಅವತ್ತು ಏಳು ಜನ ಬಂದು ಕೂತಿರಲ್ಲ, ಅವ್ನು ಕೆಂಪೇಗೌಡ ಹೇಳಿಸ್ಬಿಟ್ಟು ಸೈಡಿಗೆ ಕೂರಿಸ್ಬಿಟ್ಟು ಅವ್ನು ಮಾತಾಡ್ಸಿ ಸರ್. ಇಡೀ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸರ್ ಕನಿಷ್ಠ ಗ್ರಾಮ ಪಂಚಾಯತಿ ಆಡಳಿತದ ಜ್ಞಾನವೇ ಇಲ್ಲ.
ಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಯಲ್ಲಮ್ಮ, ಸವಿತಾ, ಪುಟ್ಟಸ್ವಾಮಿ, ಎಚ್ ಡಿ ಜಯರಾಮ್ ಸೇರಿದಂತೆ ಇತರರಿದ್ದರು.
ಗುರು ಆದವರು ಭಕ್ತರಿಗೆ ಜ್ಞಾನ ಅರಿವು ನೀಡಲು ಹಾಗೂ ಬೆಳಕಿನೆಡೆಗೆ ಕರೆದುಕೊಂಡು ಹೋಗಲು ಬರುತ್ತಾರೆ ವಿನಃ ಸಿರಿ ಸಂಪತ್ತು ಗಳಿಸಲು ಬರುವುದಿಲ್ಲ ಅಂತ ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮದ ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ ಅಭಿಪ್ರಾಯಪಟ್ಟರು.
ಮಂಡ್ಯದ ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮದ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಉದ್ಘಾಟಿಸಿದರು.
ಶ್ರೀ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಶ್ರೀ ಜಗದ್ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ.
ನಂತರ ಮಾತನಾಡಿದ ಅವರು, ಗುರು ಆದವರು ಭಕ್ತರಿಗೆ ಜ್ಞಾನ ಅರಿವು ನೀಡಲು ಹಾಗೂ ಬೆಳಕಿನೆಡೆಗೆ ಕರೆದುಕೊಂಡು ಹೋಗಲು ಬರುತ್ತಾರೆ ವಿನಃ ಸಿರಿ ಸಂಪತ್ತು ಗಳಿಸಲು ಬರುವುದಿಲ್ಲ ಅಂತ ಹೇಳಿದರು. ವೀರಶೈವ ಲಿಂಗಾಯತ ಮಠಗಳು ಸಮಾಜಕ್ಕೆ ಜಾತ್ಯತೀತವಾಗಿ ದೊಡ್ಡ ಕೊಡುಗೆಯನ್ನು ನೀಡಿದ್ದಾವೆ. ನಮ್ಮ ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಬೇಬಿ ಮಠ ಸೇರಿದಂತೆ ರಾಜ್ಯದ ಮಠಗಳ ಶಾಲೆಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಎಲ್ಲ ಜಾತಿ ಜನಾಂಗದ ವಿದ್ಯಾರ್ಥಿಗಳಿರುವುದು ಇದಕ್ಕೆ ಸಾಕ್ಷಿ ಅಂತ ಹೇಳಿದರು.
ಇವತ್ತು ನಮ್ಮ ಸಿದ್ಧಗಂಗಾ ಮಠ ವಿದ್ಯಾರ್ಥಿಗಳು ಯಾವ್ಯಾವ ಜಾತಿಯವರು ಇದಾರಂತ ಹೋಗಿ ನೋಡ್ಕೊಂಡ್ ಬನ್ನಿ. ಸುತ್ತೂರು ಮಠ ಯಾವ್ಯಾವ ಜಾತಿ ವರ್ಗ ಇದಾರಂತ ನೋಡ್ಕೊಂಡ್ ಬನ್ನಿ. ನಮ್ ಚ ನಮ್ ಬೇಬಿ ಮಠದ ಸ್ಕೂಲ್ ಇದೆ, ಯಾವ್ಯಾವ ವರ್ಗದ ಜನ ಇದಾರಂತ ನೋಡ್ಕೊಂಡ್ ಬನ್ನಿ. ಹಾಸ್ಟೆಲ್ ಇದೆ, ಹೋಗಿ ಯಾವ ಜನಾಂಗ ವರ್ಗದ ಜನ ಇದಾರಂತ ನೋಡ್ಕೊಂಡ್ ಬನ್ನಿ. ವೀರಶೈವ ಲಿಂಗಾಯತ ಮಠಗಳು ಏನಿದೆಯೋ ಜಾತ್ಯತೀತವಾಗಿ ಇಂದಲ್ಲ ಅಂದಿನಿಂದ ಸೇವೆ ಮಾಡಿಕೊಂಡು ಬಂದಿರೋ ಮಠಗಳು ಅಂತ ಅಂದ್ರೆ ನಾನು ಎದೆ ತೊಟ್ಟುಕೊಂಡು ಹೇಳ್ತೀನಿ, ಅದು ವೀರಶೈವ ಲಿಂಗಾಯತ ಮಠಗಳು ಅಂತ. ನಾವು ಭೇದ ಭಾವ ತೋರಿಸಿಲ್ಲ.
ಹೆಚ್ಚುವರಿ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದಮೂರ್ತಿ ಮಾತನಾಡಿ, ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದೆ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆ, ಸಣ್ಣದಾಗಿ ನಮ್ಮ ತಂದೆಯವರು ಆ, ಈ ಒಂದು ಆ, ಗುರುಭಕ್ತಿ ವಿಚಾರದಲ್ಲಿ ಅವರು ತುಂಬಾ ಆ, ಒಂದು ಇದು ಇದಾಗಿದ್ರು. ಆ ಮಾನ್ಯ ಆ, ನಮ್ಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಇದಕ್ಕೂ ಒಳಪಟ್ಟು ಒಂದು ಮಠನೂ ಕೂಡ ನಾವು ನಮ್ಮ ಗ್ರಾಮದಲ್ಲಿ ಅದನ್ನ ಸ್ಥಾಪನೆ ಮಾಡಿ ಈ ಒಂದು ಆ, ಸಾಧು ಶರಣರಿಗೆ ಅಲ್ಲಿ ಬಂದು ಇರ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಮತ್ತೆ ಈ ಒಂದು ಸಾಧು ಪರಂಪರೆಯನ್ನ ಮತ್ತೆ ಆ, ಒಂದು ಗುರು ಪರಂಪರೆಯನ್ನ ಮುಂದುವರಿಸೋ ನಿಟ್ಟಿನಲ್ಲೂ ಕೂಡ ಅವರ ಮಠವನ್ನ ಇದ್ ಮಾಡಿದ್ದಾರೆ. ಅದರಲ್ಲಿ ನಾವು ಬೆಳಿಗ್ಗೆ ಎದ್ರೆ ನಾವು ಪೂಜೆ ಮಾಡ್ತಾ ಇದ್ದದ್ದು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಒಂದು ಭಾವಚಿತ್ರ. ಆ ಮತ್ತೆ ನಾವು ಈಗಲೂ ಕೂಡ ರೇಣುಕಾಚಾರ್ಯರು ರೇವಣ ಸಿದ್ದೇಶ್ವರ ಬೆಟ್ಟ ಅಂತಂದ್ರೆ ಅದು ನಮ್ಗೆ ಎಲ್ರಿಗೂ ಕೂಡ, ಇಡೀ ನಮ್ಮ ಕುಟುಂಬ ಇರ್ಬೋದು, ಎಲ್ರಿಗೂ ಕೂಡ ಅದು ತುಂಬಾ ಆ ಒಂದು ಆ ದೇವರು ಅಂತ ಅಂತಂದ್ರೆ ಮೊದಲನೇದಾಗಿ ನಮ್ಗೆ ಬರ್ತಕ್ಕಂಥದ್ದೇ ರೇಣುಕಾಚಾರ್ಯರು ಮತ್ತೆ ರೇವಣ ಸಿದ್ದೇಶ್ವರ ಬೆಟ್ಟ ಶಿವ ಅಂತಕ್ಕಂಥದ್ದು ಆ, ಇರೋದ್ರಿಂದ.
ಪ್ರಾಧ್ಯಾಪಕಿ ಮಮತಾ ಸಾಲಿಮಠ ಅವರು ವಿಶೇಷ ಉಪನ್ಯಾಸವನ್ನು ನೀಡಿದರು. ವೇದಿಕೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ B V Nandish, Nagaraju, Naveen, M B Rajashekar, Shadakshari, Shivaprakash, Goravala Chandrashekar ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯ ಭಾರತೀನಗರದ ಬಾಲಾಜಿ ಸಮುದಾಯ ಭವನದಲ್ಲಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆ ಹಾಗೂ ಪದೋನ್ನತಿ ಹೊಂದಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಠಾಣಾ ಅಧಿಕಾರಿಗಳಿಂದ ಆತ್ಮೀಯ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಭಾರತೀನಗರದ ಬಾಲಾಜಿ ಸಮುದಾಯ ಭವನದಲ್ಲಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆ ಹಾಗೂ ಪದೋನ್ನತಿ ಹೊಂದಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಠಾಣಾ ಅಧಿಕಾರಿಗಳಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಳವಳ್ಳಿ ಉಪವಿಭಾಗದ ಡಿವೈಎಸ್ಪಿ ಕೃಷ್ಣಪ್ಪ ಅವರು, ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯದಲ್ಲಿರುವ ಜನಾನುರಾಗಿ ಸಾರ್ವಜನಿಕರಿಗೆ ಸೇವೆ ನೀಡಬೇಕು, ಆಗ ಮಾತ್ರ ಪೊಲೀಸರು ಜನಮಾನಸದಲ್ಲಿ ಉಳಿಯಲು ಸಾಧ್ಯ ಅಂತ ಹೇಳಿದರು. ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಿಸುವ ಕಾನೂನು ಪಾಲನೆಯ ಜೊತೆಗೆ ಸಾರ್ವಜನಿಕರೊಂದಿಗೆ ಜನಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸಬೇಕು. ಜನಸಾಮಾನ್ಯರ ವಿಶ್ವಾಸವನ್ನು ಗಳಿಸಿದರೆ ಅದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಸಹಕಾರಿಯಾಗಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವಾಗ ಇಲಾಖೆಯ ಶಿಸ್ತುಬದ್ಧವಾಗಿ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಹೇಳಿದರು.
ಈ ಮಧ್ಯದಲ್ಲಿ ನಾವು ಈ ವರ್ಗಾವಣೆ ಮತ್ತು ಪದೋನ್ನತಿ ಮಧ್ಯದಲ್ಲಿ ನಾವು ಒಂದು ಜಾಗದಲ್ಲಿ ಅಥವಾ ಒಂದು ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಅಲ್ಲಿ ಏನು ಕೆಲಸ ಮಾಡಿದ್ದೀವಿ, ನಾವು ಏನು ಸಾರ್ವಜನಿಕರ ಸೇವೆ ಮಾಡಿದ್ವಿ, ನಾವು ಏನು ಸಾರ್ವಜನಿಕರಿಂದ ವಿಶ್ವಾಸವನ್ನು ಗಳಿಸಿದ್ವಿ, ಅದು ತುಂಬಾ ಮುಖ್ಯ ಆಗ್ತದೆ. ನಾವಿಲ್ಲಿಂದ ಹೋಗ್ಬೇಕಾದ್ರೆ ನಾವು ನಮ್ಮ ನಾವು ಉತ್ತಮವಾದ ಸೇವೆಯನ್ನು ಮಾಡಿದ್ರೆ ಅದು ನಾವು ಇಲ್ಲಿ ಇದ್ದಂಗೆನೆ ಜನ ನಮ್ಮನ್ನು ನೆನೆಸ್ತಾ ಇರ್ತಾರೆ.
ಪೊಲೀಸ್ ಇನ್ಸ್ಪೆಕ್ಟರ್ ಆನಂದ್ ಮಾತನಾಡಿ, ತಾವು ಯಾವುದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವ ಸಾರ್ವಜನಿಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಕೆಲಸ ಮಾಡಿದರೆ ಅದು ಅರ್ಥಪೂರ್ಣವಾಗಿರುತ್ತದೆ ಅಂತ ಹೇಳಿದರು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಒಂದು ಠಾಣೆಯಲ್ಲಿ ಕರ್ತವ್ಯ ಸಲ್ಲಿಸುವಾಗ ಮೇಲಧಿಕಾರಿಗಳು ಹಿರಿಯ ಅಧಿಕಾರಿಗಳಿಂದ ಹಲವಾರು ವಿಷಯಗಳನ್ನು ಕಲಿತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುತ್ತಾರೆ. ಒಂದು ಠಾಣಾ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆಗಳು ಸರಿಯಾಗಬೇಕಾದರೆ ಸಾರ್ವಜನಿಕರ ಸಹಕಾರ ಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಭಾರತನಗರ ಪೊಲೀಸ್ ಠಾಣೆಯಿಂದ ಮದ್ದೂರು ಸಂಚಾರ ಠಾಣೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ವರ್ಗಾವಣೆಗೊಂಡ ರಾಮಸ್ವಾಮಿ, ಕೊಪ್ಪ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಭೀಮಪ್ಪ ಜಾಣಸಿ, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಆಗಿ ಪದೋನ್ನತಿ ಹೊಂದಿದ್ದ ರವಿಶಂಕರ್, ಅಲಗೂರು ಠಾಣೆಗೆ ವರ್ಗಾವಣೆಗೊಂಡ ಪೇದೆ ರಾಜಶೇಖರ್, ಮಂಡ್ಯ ಸೆಂಟ್ರಲ್ ಠಾಣೆಗೆ ವರ್ಗಾವಣೆಗೊಂಡ ಮುಖ್ಯ ಪೇದೆ ಮಹೇಶ್, ಅರಕೆರೆ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಮಹೇಶ್ ಹಾಗೂ ಮದ್ದೂರು ಠಾಣೆಗೆ ವರ್ಗಾವಣೆಗೊಂಡ ಮಹೇಶ್ ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು.
ಮಧ್ಯದಲ್ಲಿ ನಾವು ಒಂದು ಎರಡು ಮೂರು ಸಲ ಬೇರೆ ಠಾಣೆಗೆ ವರ್ಗಾವಣೆ ಆಗಬೇಕಂತ ಪ್ರಯತ್ನ ಮಾಡ್ತಿದ್ವಿ. ಆದರೆ ಅನಿವಾರ್ಯ ಕಾರಣದಿಂದ ಮುಂದೋಗಿ ಮುಂದೋಗಿ ಕೊಪ್ಪ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೀವಿ. ಆ, ಕೆಲವೊಂದು ಸಾರ್ವಜನಿಕರು ತುಂಬ ಒಡನಾಟದಲ್ಲಿದ್ದರು. ಈಗಲೂ ಸಹ ಆತ್ಮೀಯವಾಗಿ ಸಿಕ್ಕಾಗ ಮಾತಾಡ್ತಾರೆ. ಇದೇ ರೀತಿ ಆತ್ಮೀಯವಾಗಿ ಮುಂದೆ ಎಲ್ಲಾದರೂ ಸಿಕ್ಕರೆ ಮಾತಾಡಿಸಿ, ಹೀಗೆ ನಗ್ತಾ ಇರಿ ಅಂತ ಹೇಳ್ತಾ ನಾನು ಎರಡು.
ಆಮೇಲೆ ನಾವು ಕೆಲವೊಂದು I M A case ಹಾಕುವಾಗ ಕೆಲವು ಸತಿ ಕೆಲವ್ರ ಜೊತೆ ಜಗಳ ಮಾಡ್ಬಿಟ್ಟಿದೀನಿ. ಯಾರು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಕರ್ತವ್ಯದಲ್ಲಿ ಒತ್ತಡ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ನಮ್ಮಿಂದ ಏನಾದ್ರು ತೊಂದರೆ ಆಗಿದ್ರೆ ಕ್ಷಮೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಮಾರಂಭದಲ್ಲಿ sub inspector Devaraju, P D O Sudha, ಠಾಣೆಯ ಸಿಬ್ಬಂದಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೆಆರ್ಪೇಟೆ ತಾಲೂಕಿನ ಸಿಂದಘಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಲಾವಣ್ಯ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಕೆಆರ್ಪೇಟೆ ತಾಲೂಕಿನ ಸಿಂಧುಘಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಲಾವಣ್ಯ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾದ ದಿವ್ಯಗಿರೀಶ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನ ಬಯಸಿ ಲಾವಣ್ಯಕುಮಾರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದೇ ಇರುವ ಕಾರಣ ಅವಿರೋಧ ಆಯ್ಕೆ ನಡೆಯಿತು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಾವಣ್ಯಕುಮಾರ್ ಮಾತನಾಡಿ, ನನಗೆ ಸಿಕ್ಕಿರುವ ಅಧಿಕಾರದ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಪ್ರಮುಖವಾಗಿ ಕುಡಿಯುವ ನೀರು, ಬೀದಿ ದೀಪ, ಚರಂಡಿ ವ್ಯವಸ್ಥೆ ಸೇರಿದಂತೆ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಅಂತ ಅವರು ಭರವಸೆ ನೀಡಿದರು. ನೂತನ ಅಧ್ಯಕ್ಷೆ ಲಾವಣ್ಯಕುಮಾರ್ ಅವರನ್ನು ಶಾಸಕ ಎಚ್ ಟಿ ಮಂಜು, ಟಿಎಪಿಸಿಎಂಎಸ್ ನಿರ್ದೇಶಕ ಲೋಕೇಶ್, ನಂಜಪ್ಪ, ವಾಣಿ, ಮಾದಪ್ಪ, ಚಿದಂಬರ್, ಸೋಮಶೇಖರ್ ಸೇರಿದಂತೆ ಅನೇಕರು ಅಭಿನಂದಿಸಿದರು.
ಕೆಆರ್ಪೇಟೆ ತಾಲೂಕಿನ ಆನೆಗೋಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿ ಎಂ ಕಿರಣ್ ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಕಡೆಹೆಮ್ಮಿಗೆ ತಿಮ್ಮೇಗೌಡ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾದರು.
ಕೆಆರ್ಪೇಟೆ ತಾಲೂಕಿನ ಅನೆಗೋಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಎಂ ಕಿರಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಹಿರಿಯರಾದ ಕಡೆಯಮ್ಮಿಗೆ ತಿಮ್ಮೇಗೌಡ ಅವರು ಸಹ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ನಿರ್ದೇಶಕರಾಗಿ ಚೋಳಮಾರ್ನಹಳ್ಳಿ ಲಿಂಗರಾಜು, ಅಂಚೆಬೀರ್ನಹಳ್ಳಿ ನಂಜುಂಡೇಗೌಡ, ಲೋಕೇಶ್, ದೇವಮ್ಮ ಜವರಯ್ಯ, ಮಂಜುನಾಥ್, ಉದಯಶಂಕರ್, ಮಂಜೇಗೌಡ, ಸವಿತಾ ನಾಗೇಶ್, ಅನುಗೋಳ ಮಂಜುಳಮ್ಮ, ರಾಮಕೃಷ್ಣೇಗೌಡ, ಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ನಿರ್ದೇಶಕರಾಗಿ ರಾಘವೇಂದ್ರ ಅವರು ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಎಸ್ ಬಿ ಭರತ್ಕುಮಾರ್, ಸಂಘದ ಸಿಇಒ ಎಂಆರ್ ಪ್ರಶಾಂತ್ ಕಾರ್ಯನಿರ್ವಹಣೆ ಮಾಡಿದರು. ನೂತನ ಅಧ್ಯಕ್ಷ ಬಿಎಂ ಕಿರಣ್ ಮಾತನಾಡಿ, ನನ್ನನ್ನು ಆನೆಗೋಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ, ಸೊಸೈಟಿ ವ್ಯಾಪ್ತಿಯ ಗ್ರಾಮದ ಮುಖಂಡರಿಗೆ, ಸಹಕಾರಿ ಧುರೀಣರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು.
ಮೇಲೆ ಅದಕ್ಕೂ ಸದಸ್ಯರುಗಳು ಕೂಡ ಸಹಕಾರವನ್ನು ನೀಡಿ ಒಮ್ಮತದಲ್ಲಿ ಕೂತು ತೀರ್ಮಾನ ತಗೊಂಡು ಸೊಸೈಟಿನ ಉನ್ನತ ರೀತಿಲಿ ಬೆಳೆಸ್ಕೊಂಡು ಹೋಗೋಕ್ಕೆ ಸಹಕಾರ ನೀಡಬೇಕು ಅಂತ ಕೂಡ ನಾನು ಎಲ್ಲ ಡೈರೆಕ್ಟರ್ಗಳಲ್ಲೂ ಮುಖಂಡರುಗಳಲ್ಲೂ ಕೂಡ ನಾನು ಅವರ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಪುಟ್ಟಸ್ವಾಮಿಗೌಡ, ಮಂಜುನಾಥ್, ಡಾಬಾ ಶಂಕರ್, ನಂಜುಂಡೇಗೌಡ, ಶಿಶುಪಾಲ್, ಲತಾಕುಮಾರ್, ರಾಮಕೃಷ್ಣೇಗೌಡ ಸೇರಿದಂತೆ ಅನೇಕ ಮುಖಂಡರು ಹಾಗೂ ನಿರ್ದೇಶಕರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಡಾಕ್ಟರ್ ಇಂದ್ರೇಶ್ ಎರಡನೇ ಬಾರಿಗೆ ಮರು ಆಯ್ಕೆ, ಜಿಲ್ಲಾ ಉಸ್ತುವಾರಿ ಫಣೀಶ್ ನೇತೃತ್ವದಲ್ಲಿ ಘೋಷಣೆ. ಜಿಲ್ಲೆಯಲ್ಲಿ ಪಕ್ಷ ಬಲಪಡಿಸುವ ಸಂಕಲ್ಪ. ಪಾಂಡವಪುರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ವಿವಿಧ ಕ್ಷೇತ್ರದ ಸಾಧಕರಿಗೆ ಆತ್ಮೀಯ ಅಭಿನಂದನೆ, ಮಹಿಳಾ ಸಬಲೀಕರಣ ಗಟ್ಟಿಗೊಳಿಸುವ ಆಶಯ. ಬೋರಿಕೊಪ್ಪಲು ಅಂಗನವಾಡಿಯಲ್ಲಿ ಎಲ್ಲವೂ ಅಧ್ವಾನ, ಮೇಲ್ವಿಚಾರಕಿ ನಿರ್ಲಕ್ಷ್ಯತೆಗೆ ಜನರ ಅಸಮಾಧಾನ, ಅಧಿಕಾರಿಗಳ ನಿರ್ಲಜ್ಜ ಧೋರಣೆಗೆ ಖಂಡನೆ. ಪಾಂಡವಪುರ ಉಪವಿಭಾಗಾಧಿಕಾರಿ ವಿರುದ್ಧ ಆಕ್ರೋಶ, ವಕೀಲ ಅಮಿತ್ ಅವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿದ್ದಕ್ಕೆ ಆಕ್ಷೇಪ, ತಾಲೂಕು ಆಡಳಿತ ಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಪದೋನ್ನತಿ ಹೊಂದಿದ ಪೊಲೀಸ್ ಅಧಿಕಾರಿಗಳಿಗೆ ಆತ್ಮೀಯ ಬೀಳ್ಕೊಡುಗೆ, ಪೊಲೀಸ್ ಇಲಾಖೆ ಸೇವೆ ಬಗ್ಗೆ ಗಣ್ಯರ ಮೆಚ್ಚುಗೆ, ಭಾರತಿ ನಗರದಲ್ಲಿ ಕಾರ್ಯಕ್ರಮ ಆಯೋಜನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ ಸ್ವರ್ಣ ಟಿವಿ, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.